ಹಾಯ್ ಎಲ್ಲರಿಗೂ, ಕಿರುತೆರೆ ಕುಟುಂಬ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹೊಸದಾಗಿ ಮೂಡಿ ಬರ್ತಾ ಇದೆ muddu sose serial Colours ಕನ್ನಡದಲ್ಲಿ. ಈ ಮುದ್ದು ಸೊಸೆಯಲ್ಲಿ ಲೀಡ್ ರೋಲಲ್ಲಿ ಆ್ಯಕ್ಟ್ ಮಾಡ್ತಿರೋರು ಯಾರು, ಇವರ ಹೆಸರೇನು? ಮುದ್ದು ಸೊಸೆ ಸೀರಿಯಲಲ್ಲಿ ವಿದ್ಯಾ ಪಾರ್ಟಲ್ಲಿ ಮಾಡ್ತಿರೋರು ಹೆಸರು ಪ್ರತಿಮಾ. ಮುದ್ದು ಸೊಸೆ ಧಾರಾವಾಹಿಯಲ್ಲಿ ನಟಿ ಪ್ರತಿಮಾ ಅವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಈಗಾಗಲೇ ನಟಿ ಪ್ರತಿಮಾ ಅವರು ತರ್ಕ, ಡಾಲರ್ಸ್ ಪೇಟೆ, ಅದರಂ ಮಧುರಂ, ಕೆಂಡದ ಸೆರಗು ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇಷ್ಟೇ ಅಲ್ಲದೆ ಋತು ಎಂಬ ಸಿನಿಮಾ ಕನ್ನಡ, ತೆಲುಗು, ತಮಿಳು ಹಾಗೂ ಮಲಯಾಳಂ ಭಾಷೆಗಳಲ್ಲಿ ಮೂಡಿಬಂದಿದ್ದು, ಇದರಲ್ಲೂ ಕಾಣಿಸಿಕೊಂಡಿದ್ದಾರೆ. ನಟಿ ಪ್ರತಿಮಾ ಅವರು ಜೆಮಿನಿ ಟಿವಿಯಲ್ಲಿ ಶಿವಾಂಗಿ ಎಂಬ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಹಾಗೆ ಇವರು ಅಂತರಪಟ ಸೀರಿಯಲ್ ಸೀರಿಯಲ್ನಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ಹಾಗೆ ದೊರೆಸಾನಿ ಸೀರಿಯಲ್ನಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ಇವರು ಈಗಾಗಲೇ ಡಿಗ್ರಿ ಓದ್ತಾ ಇದ್ದಾರೆ. ಹಾಗೆಯೇ ಇವರದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.